ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Babbajji info YouTube ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಕಾಲಕಾಲಕ್ಕೆ ಏನು ಶೈಕ್ಷಣಿಕವಾಗಿ ಮತ್ತು ಸರ್ಕಾರಕ್ಕೆ ಸಂಬಂಧಿಸಿದಂಥ, ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂಥ ಆದೇಶಗಳು ಮತ್ತು ಇಚ ಇತರೆ ಯೋಜನೆಗಳ ಬಗ್ಗೆ ನಿಮ್ಮೆಲ್ಲರಿಗೂ ಮಾಹಿತಿ ಅಪ್ಡೇಟ್ ಬರಬೇಕಂತಂದರೆ ಹಾಗೂ U G C NET K SET ಸಂಬಂಧ ಸಂಬಂಧಿಸಿದಂತೆ ಮಾಹಿತಿಗಳನ್ನು ಮತ್ತು ತರಗತಿಗಳ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಆರಂಭ ಮಾಡೋಣ. ಜವಾಹರ ನವ ಜವಾಹರ ನವೋದಯ ವಿದ್ಯಾಲಯಗಳಲ್ಲಿ ಏನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಸಂಬಂಧಿಸಿದಂತೆ ಪ್ರಸ್ತುತ ಆರನೇ ತರಗತಿಗೆ, ಅಂದರೆ ಈಗ ಐದನೇ ಕ್ಲಾಸ್ ಮುಗಿಸಿರೋರು ಅಂಥವರು ಆರನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇಪ್ಪತ್ತಾರು ಇಪ್ಪತ್ತೇಳು ಪ್ರವೇಶ ಅಧಿಸೂಚನೆ ಈ ರೀತಿ ಇದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜುಲೈ ಇಪ್ಪತ್ತೊಂಬತ್ತು, ಮುಂದಿನ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಕೊನೆ ದಿನ ಇದೆ. ವಿಶೇಷ ಲಕ್ಷಣಗಳು ಏನಿದೆ ಅಂತಂದರೆ, ವಸತಿ ಇದು ಜವಾಹರ ನವೋದಯ ವಿದ್ಯಾಲಯಕ್ಕೆ ಸಂಬಂಧಿಸಪಟ್ಟ ಸಂಬಂಧಿಸಿದಂತೆ ಪ್ರತಿ ಜಿಲ್ಲೆಯಲ್ಲಿ ಕೂಡ ಸಹ ಶಿಕ್ಷಣ ವಸತಿ ಶಾಲೆಗಳಿದ್ದಾವೆ, ಜಿಲ್ಲೆಯಲ್ಲೂ ಕೂಡ ಇದ್ದಾವೆ ಪ್ರತಿ ಜಿಲ್ಲೆಯಲ್ಲಿ. ಮತ್ತು ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ವ್ಯವಸ್ಥೆ ಇದೆ, ವಸತಿ ವ್ಯವಸ್ಥೆ, ಉಚಿತ ಶಿಕ್ಷಣ, ಆಹಾರ, ವಸತಿ ವ್ಯವಸ್ಥೆ ಇದೆ. ನೋಡಿ, ಇಲ್ಲೆಲ್ಲ ಅಂಶಗಳನ್ನು ಪ ಮತ್ತೊಮ್ಮೆ ಮಾರ್ಕ್ ಮಾಡ್ತಾಯಿದ್ದೀನಿ. ವಲಸೆ ಯೋಜನೆಯ ಮೂಲಕ ವೈವಿಧ್ಯಮಯ ಸಾಂಸ್ಕೃತಿಕ ವಿನಿಮಯ, ಕ್ರೀಡೆ, ಆಟೋಟಗಳಿಗೆ ಉತ್ತೇಜನ, N C C, scouts, guides ಮತ್ತು ಎನ್ ಎಸ್ ಎಸ್ಗೆ ವಿಶೇಷವಾದಂಥ ಒಂದು ಅವಕಾಶ ಇಲ್ಲಿ ಅವಕಾಶ ಸಿಗುತ್ತೆ. ಮತ್ತು ವಿಶೇಷ ಲಕ್ಷಣಗಳು ಏನಪ್ಪ ಅಂತಂದರೆ, ಇದರಿಂದ ಏನು ನವೋದಯದಲ್ಲಿ ಓದಿದರೆ ವಿದ್ಯಾರ್ಥಿಗಳು ಏನೇನೆಲ್ಲ ಸಾಧಿಸ್ಬೋದು ಅಂತ ಅನ್ನೋದಕ್ಕೆ ಒಂದು ಉದಾಹರಣೆಗಳನ್ನು ಹೇಳ್ತಾ ಇದ್ದಾರೆ. ಜೆ ಇ ಇ ಮೇನ್ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಇದೇ ವರ್ಷ ಇಪ್ಪತ್ತೈದರಲ್ಲಿ ಹನ್ನೆರಡು ಸಾವಿರದ ನೂರ ಮೂರು ವಿದ್ಯಾರ್ಥಿಗಳಲ್ಲಿ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೆರಡು ವಿದ್ಯಾರ್ಥಿಗಳು ಅರ್ಹ ನವೋದಯದಲ್ಲಿ ಓದಿರ್ತಕ್ಕಂಥವರೇ ಸುಮಾರು ಐದು ಸಾವಿರ ಚಿಲ್ಲರ ಪಾಸಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಹೇಳ್ತಿದ್ದಾರೆ. ಜೆ ಇ ಅಡ್ವಾನ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರು ಸಾವಿರದ ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳಲ್ಲಿ ಸಾವಿರದ ಎಂಬತ್ತ್ಮೂರು ವಿದ್ಯಾರ್ಥಿಗಳು ಅರ್ಹತೆ ಪಡೆದಿದ್ದಾರೆ. ನೀಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತ್ನಾಲ್ಕು ಸಾವಿರದ ಐನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಹತ್ತೊಂಬತ್ತು ಸಾವಿರದ ನೂರ ಎಂಬತ್ತ್ಮೂರು ವಿದ್ಯಾರ್ಥಿಗಳು ನೋಡಿ ಅರ್ಹತೆ ಪಡೆದಿದ್ದಾರಂತೆ. ಹತ್ತು ಮತ್ತು ಹನ್ನೆರಡನೇ ಬೋರ್ಡ್ ಎಕ್ಸಾಮಲ್ಲಿ ಉತ್ತಮ ಫಲಿತಾಂಶ ಇದೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ವರ್ಗ ಹತ್ತು ಎರಡು ಹತ್ತನೇ ತರಗತಿಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ನಲವತ್ತೊಂಬತ್ತು ಪರ್ಸೆಂಟ್ ಫಲಿತಾಂಶ ಬಂದಿದೆ. ವರ್ಗ ಹನ್ನೆರಡರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಫಲಿತಾಂಶ ಬಂದಿದೆ. ಇದನ್ನು ಮಾಹಿತಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನವೋದಯ ವಿದ್ ಶಾಲೆ ಭಾಳ ಇಂಪಾರ್ಟೆಂಟು ಸ್ನೇಹಿತರೆ. ತಮ್ಮ ಮಕ್ಕಳನ್ನು ನವೋದಯ ಶಾಲೆಗೆ ಸೇರಿಸಿ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ತಮ್ಮ ಒಳ್ಳೆ ಉಜ್ವಲ ಭವಿಷ್ಯನ ಸಾಧಿಸಲಿಕ್ಕೆ ಅವಕಾಶ ಆಗುತ್ತೆ. ಅರ್ಹತೆ ಏನೇನು ಅಂತಂದರೆ, ಅಭ್ಯರ್ಥಿಗಳು ಕಾರ್ಯನಿರ್ವಹಿಸುತ್ತಿರುವ ಸಂಬಂಧಿಸಿದ ಜವಾಹರ ನವೋದಯ ವಿದ್ಯಾಲಯಗಳ ಆಯಾ ಜಿಲ್ಲೆಯ ವಿಶ್ವಾಸಾರ್ಹ ನಿವಾಸಿಗಳಾಗಿರುವ ಜಿಲ್ಲೆಯಲ್ಲಿ ಆ ಜಿಲ್ಲೆಯ ಯಾವ ಜಿಲ್ಲೆಯಲ್ಲಿ ಅರ್ಜಿ ಹಾಕ್ತಾರೋ ಆ ಜಿಲ್ಲೆಯ ನಿವಾಸಿಯಾಗಿರಬೇಕು. ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಶಾಲೆಯಲ್ಲಿ ಐದನೇ ತರಗತಿ ಓದ್ತಿರಬೇಕು. ಈಗ ಐದನೇ ತರಗತಿ ಓದ್ತಾ ಇರ್ತಕ್ಕಂಥ ಏನು ಸರ್ಕಾರದ ಶ ಮಾನ್ಯತೆ ಇರಬೇಕು, ಅಂಥ ಶಾಲೆಯಲ್ಲಿ ಓದಬೇಕು. ಯಾವ ಸುಮ್ಮನೆ ಕೋಚಿಂಗ್ ಸಂಸ್ಥೆಗಳಲ್ಲಿ ಓದಿದರೆ ಅವೆಲ್ಲ ಎಲಿಜಿಬಲ್ ಆಗಲ್ಲ ಆ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಮೂರು ಮತ್ತು ನಾಲ್ಕನೇ ತರಗತಿಗೆ ಪೂರ್ಣ ಶೈಕ್ಷಣಿಕ ವರ್ಷವನ್ನು ಸರ್ಕಾರಿ ಸರ್ಕಾರದ ಮಾನ್ಯತೆ ಪಡೆದಿರುವ ಶಾಲೆಯಲ್ಲಿ ಪೂರ್ಣಾವಧಿ ಶಾಲಾ ಶಿಕ್ಷಣ ಪಡೆದು ತೇರ್ಗಡೆ ಹೊಂದಿರಬೇಕು. ಮೂರು ನಾಲ್ಕರಲ್ಲಿ ತೇರ್ಗಡೆ ಆಗಿರ್ತಾರೆ. ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಹದಿನಾರರ ಮಧ್ಯೆ ಜನಿಸಿದವರ ಅವ್ರ ಡೇಟ್ ಆಫ್ ಬರ್ತ್ಗಳು ಒಂದು ಐದು ಮೇ ಒಂದರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಹದಿನಾರರೊಳಗೆ ಆಗಿ ಅವ್ರ ಡೇಟ್ ಆಫ್ ಬರ್ತ್ಗಳು ಇರಬೇಕಂತಕ್ಕಂಥದ್ದು ಹೇಳ್ತಾರೆ. ನೋಂದಣಿ ಹೆಚ್ಚಿನ ನಿಮಗೆ ಮಾಹಿತಿ ಬೇಕಂತಂದರೆ ಇಲ್ಲಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ನಮಗೆಲ್ಲ ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ನಮಗೆಲ್ಲ ಮಾಹಿತಿ ಸಿಗುತ್ತೆ, ಇನ್ನೂ ಹೆಚ್ಚಿನ ಮಾಹಿತಿ. ಮತ್ತು ಮೀಸಲಾತಿ ಏನಪ್ಪ ಅಂತಂದರೆ ಜಿಲ್ಲೆಯಲ್ಲಿ ಕನಿಷ್ಠ ಎಪ್ಪತ್ತೈದರಷ್ಟು ಸ್ಥಾನಗಳು ಗ್ರಾಮೀಣ ಪ್ರದೇಶ ಅಭ್ಯರ್ಥಿಗಳನ್ನು ತುಂಬ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಇದೆ. ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ನೋಡಿ ಇಲ್ಲಿ ಕಾಣ್ತಾ ಇದೆ. ಅದೇ ರೀತಿ ಸರ್ಕಾರದ ನಿಯಮದನ್ವಯ S C, S T, O B C ಮತ್ತು ದಿವ್ಯಾಂಗ ಅಭ್ಯರ್ಥಿಗಳು ಕೂಡ ಮೀಸಲಾತಿ ಇದೆ. S C, S T common ಇವೆಲ್ಲವಕ್ಕೂ ಮೀಸಲಾತಿ ಇದೆ. ಒ ಬಿ ಸಿ ಮತ್ತು ದಿವ್ಯಾಂಗ ವಿದ್ಯಾರ್ಥಿಗಳಿಗೆ ಕನಿಷ್ಠ ಮೂರನೇ ಒಂದರಷ್ಟು ಸ್ಥಾನಗಳು ಬಾಲಕಿಯರಿಗೆ ಮೀಸಲಾತಿರುತ್ತೆ. ಮೂರರಲ್ಲಿ ಒಂದು ಸ್ಥಾನ ಬಾಲಕಿಯರಿಗೆ ಮೀಸಲಾತಿ ಆಗಿರುತ್ತೆ. ಇದು ಇಷ್ಟು ಮಾಹಿತಿ. ಮತ್ತು ಪರೀಕ್ಷೆ ಯಾವಾಗ ನಡೀತಾವೆ ಅಂತಕ್ಕಂಥದ್ದು ಈ ಬರುವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಸೆಂಬರ್ ಹದಿಮೂರರಲ್ಲಿದೆ ಒಂದು ಎಕ್ಸಾಮು. ಅದಾದಮೇಲೆ ಮತ್ತು ಚಳಿಗಾಲದಲ್ಲಿ ಏಪ್ರಿಲ್ ಹನ್ನೊಂದರಲ್ಲಿದೆ ಎರಡು ಸಾವಿರದ ಇಪ್ಪತ್ತಾರು. ಇದು ಇವತ್ತಿನ ಇಷ್ಟು ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇನೆ. ಏನು ನವೋದಯ ವಿದ್ಯಾಲಯ ಸಮಿತಿ ಪ್ರಕಟಣೆ ಮಾಡಿರ್ತಕ್ಕಂಥದ್ದು ಭಾರತ ಸರ್ಕಾರದಿಂದ. ಎಲ್ಲ ಸ್ನೇಹಿತರೆ, ತಮಗೆ ತಮ್ಮ ಸಂಬಂಧಿಸಿದಂತೆ ತಮಗೆ ತಮ್ಮ ಮಕ್ಕಳು ಅಥವಾ ತಮಗೆ ಸಂಬಂಧಿಸಿದ ಹತ್ತಿರದ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿ, ಅವರು ಕೂಡ ನವೋದಯ ಶಾಲೆಯಲ್ಲಿ ಶಿಕ್ಷಣ ಪಡಲಿಕ್ಕೆ ತಾವೆಲ್ಲರೂ ಸಹಾಯ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ಇಷ್ಟು ಮಾಹಿತಿಯಾಗಿತ್ತು. ಮುಂದಿನ ಮಾಹಿತಿ ಮತ್ತು ವಿಡಿಯೋಗಾಗಿ ನನ್ನ Babbajji info YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸ್ತಾ ಇರಿ ಅಂತ ಹೇಳ್ತಾ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.